ನಾನು ಡಾಕ್ಟರ್ ಪ್ರಕಾಶ್ ಕುದೂರ್, ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾನಿಲಯ ಜೀವರಕ್ಷಾ ಟ್ರಸ್ಟ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಸಿಇಒ. ಈಗಾಗಲೇ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯ ಜೀವರಕ್ಷಾ ಟ್ರಸ್ಟ್ನ ಅಡಿಯಲ್ಲಿ ತುರ್ತು ನಿಗಾ ಮತ್ತು ಬೆಂಬಲ, ಅಂದರೆ E C L S, emergency care and life support ಕುರಿತಾಗಿ ವೈದ್ಯರು, ದಾದಿಯರು ಹಾಗೂ ಸಾಮಾನ್ಯ ಜನರಿಗೆ ಹಾಗೂ ಆರೋಗ್ಯ ಸಹಾಯಕರಿಗೆ ವಿಪತ್ತು ಸಂಬಂಧ ಸಂಭವಿಸಿದಾಗ ಜನರ ಪ್ರಾಣವನ್ನು ಉಳಿಸಿ ಹತ್ತಿರದ ಆಸ್ಪತ್ರೆಗೆ ಸಾಗಿಸಲು ಏನೆಲ್ಲ ಉಪಕ್ರಮಗಳನ್ನು ಮಾಡಬೇಕೆಂಬ ಬಗ್ಗೆ ತರಬೇತಿ ನೀಡಲಾಗುತ್ತಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಮುದಾಯ ಮತ್ತು ಇತರ ಎಲ್ಲ ಸ್ಟೇಕ್ ಹೋಲ್ಡರ್ಸ್ಗೆ ಆಪತ್ತು ನಿರ್ವಹಣೆ ಬಗ್ಗೆ ಹೆಚ್ಚಿನ ತಿಳುವಳಿಕೆ ನೀಡುವುದಕ್ಕಾಗಿ ಈ ಸಮುದಾಯ ಆಧಾರಿತ ವಿಪತ್ತು ನಿರ್ವಹಣಾ ಅಂತಾರಾಷ್ಟ್ರೀಯ ಸಮ್ಮೇಳನ ಅಥವಾ C B Community Based Disaster Management India twenty twenty five ಇದೇ ಜೂನ್ ಇಪ್ಪತ್ತು ಇಪ್ಪತ್ತೊಂದರವರೆಗೆ ಭಾರತೀಯ ವಿಜ್ಞಾನ ಸಂಸ್ಥೆಯ ಜೆ ಎನ್ ಟಾಟಾ ಆಡಿಟೋರಿಯಂ ಸಭಾಂಗಣದಲ್ಲಿ ಮುಖ್ಯ ಸಮ್ಮೇಳನ ಹಾಗೂ ಇದಕ್ಕೆ ಮೊದಲು, ಅಂದರೆ ಜೂನ್ ಹತ್ತೊಂಬತ್ತರಂದು ಭಾರತೀಯ ರೈಲ್ವೆ ವಿಪತ್ತು ನಿರ್ವಹಣಾ ಸಂಸ್ಥೆ, ಹೆಜ್ಜಾಳ, ಮೈಸೂರು ರಸ್ತೆ, ಇಲ್ಲಿ ಸಮ್ಮೇಳನ ಸಮ್ಮೇಳನ ಪೂರ್ವ ಕಾರ್ಯಾಗಾರವನ್ನು ಆಯೋಜಿಸಲಾಗಿದೆ. ಈ ಸಮ್ಮೇಳನದ ಬಗ್ಗೆ ಕೆಲವು ಸ್ಪಷ್ಟತೆಗಳನ್ನು ಕೊಡಲು ನಾನು ಬಯಸುತ್ತೇನೆ. Community Based Disaster Management India twenty five ಇದರಿಂದ ನಾವು ಏನನ್ನು ನಿರೀಕ್ಷಿಸಬಹುದು? ಅನಿರೀಕ್ಷಿತವನ್ನು ನಿರೀಕ್ಷಿಸಿ. ಸಾಮಾನ್ಯ ಸಮ್ಮೇಳನಗಳಲ್ಲಿ ಜನರು ಹಲವು ಹತ್ತು ಉಪನ್ಯಾಸಗಳನ್ನು ಕೇಳುತ್ತಾ ಕೂತಿರುತ್ತಾರೆ. ಆದರೆ ಇಲ್ಲಿ ತಾಂತ್ರಿಕ ಅನುಭವಸ್ಥರು ಮತ್ತು ಹೊಸ ದೃಷ್ಟಿಕೋನಗಳಿರುವ ಅದ್ಭುತ ಭಾಷಣಕಾರರ ಸಮೂಹವಿದೆ. ಈ ಸಮ್ಮೇಳನದ ಪ್ರಮುಖ ಅಂಶ ಅನುಭವ ಹಂಚಿಕೆ. ಭಯಾನಕ ವಿಪತ್ತು ಸಂಭವಿಸಿದಾಗ ತಕ್ಷಣ ಪ್ರತಿಕ್ರಿಯೆ ನೀಡಿದ್ದವರು ತಮ್ಮ ಅನುಭವಗಳನ್ನು ಹಂಚಿಕೊಳ್ಳಲು ಅವಕಾಶವಿದೆ. ಹೊಸ ತಂತ್ರಜ್ಞಾನ, ಸಮುದಾಯ ಆಧಾರಿತ ಪ್ರತಿಕ್ರಿಯೆ ಹಾಗೂ ಸಾಮರ್ಥ್ಯ ನಿರ್ಮಾಣ, ಈ ಎಲ್ಲವೂ ಸಮ್ಮೇಳನದ ಭಾಗವಾಗಿದೆ. ಹಾಗಾದರೆ ಸಮುದಾಯ ಆಧಾರಿತ ವಿಪತ್ತು ನಿರ್ವಹಣೆಯ ವಿಶೇಷತೆಗಳೇನು? ಇದು ವಿಶೇಷ ಒಂದೇ ಅಲ್ಲ, ಅತ್ಯಂತ ಅವಶ್ಯಕ ಕೂಡ. ಪ್ರತಿಯೊಬ್ಬ ವ್ಯಕ್ತಿಗೆ, ಕುಟುಂಬಕ್ಕೆ, ಸಮುದಾಯಕ್ಕೆ ವಿಪತ್ತು ಸಂಭವಿಸಿದಾಗ ತಕ್ಷಣ ಸಹಾಯದ ಅವಶ್ಯಕತೆ ಇರುತ್ತದೆ. ವಿಪತ್ತು ಸಂಭವಿಸಿದಾಗ ಮೊದಲ ಮೂವತ್ತು ನಿಮಿಷದಿಂದ ಎರಡು ಗಂಟೆ ಎರಡು ಗಂಟೆಯವರೆಗೆ ಸರ್ಕಾರ ಅಥವಾ ಇತರೆ ತುರ್ತು ಪರಿಸ್ಥಿತಿ ನಿರ್ವಹಣಾ ಸಂಸ್ಥೆಗಳಿಂದ ನೆರವು ಸಿಗದೇ ಇರಬಹುದು. ಈ ಸಮಯದಲ್ಲಿ ಸಮುದಾಯದ ಸದಸ್ಯರೇ ಮೊದಲ ಸಹಾಯಕರಾಗುತ್ತಾರೆ, ಅಂದ್ರೆ ಫಸ್ಟ್ ರೆಸ್ಪಾಂಡರ್ ಆಗಿರುತ್ತಾರೆ. ತಯಾರಿ ಮತ್ತು ತರಬೇತಿ ಇದ್ದರೆ ನಾವು ಹೆಚ್ಚು ಜನರ ಜೀವಗಳನ್ನು ಉಳಿಸಬಹುದು. ನಾವು ಅಪಾಯಗಳನ್ನು ಗುರುತಿಸಲು, ಮುನ್ನೆಚ್ಚರಿಕೆ ಸೂಚನೆಗಳನ್ನು ಕೊಡಲು ಮತ್ತು ಮುಂಬರುವ ಎರಡನೇ ಹಂತದ ವಿಪತ್ತನ್ನು ತಡೆಗಟ್ಟಲು ಈ ಮೂಲಕ ಕಲಿಯುತ್ತೇವೆ. ನೋಂದಣಿ: ಈ ಸಮ್ಮೇಳನಕ್ಕೆ ನೋಂದಣಿ ಯಾರು ಮಾಡಬಹುದು ಮತ್ತು ಹೇಗೆ? ಅದಕ್ಕೆ ನನ್ನ ಉತ್ತರ, ನೀವು ಸಮುದಾಯದ ಸದಸ್ಯರಾಗಿದ್ದರೆ, ಅಂದರೆ ನೀವು ಗ್ರಾಮ ಪಂಚಾಯತಿ ಸದಸ್ಯರಾಗಿರಬಹುದು, ವಿಲೇಜ್ ಅಕೌಂಟೆಂಟ್ ಆಗಿರಬಹುದು, ಶಿಕ್ಷಕರಾಗಿರಬಹುದು, ಹೈಸ್ಕೂಲು ಕಾಲೇಜು ವಿದ್ಯಾರ್ಥಿಗಳಾಗಿರಬಹುದು, ತಾಲೂಕು ಜಿಲ್ಲಾ ಮಟ್ಟದ ಕಂದಾಯ ಇಲಾಖೆ ಅಧಿಕಾರಿಗಳಾಗಿರಬಹುದು, ಪೊಲೀಸ್, ಫೈರ್ ಡಿಪಾರ್ಟ್ಮೆಂಟ್ ಮತ್ತು ಗೃಹ ರಕ್ಷಕ ದಳದ ಅಧಿಕಾರಿಗಳಿರಬಹುದು, ಸಿಬ್ಬಂದಿಗಳಿರಬಹುದು, civil defence, N C C, N S C, N S S ಮತ್ತು ವಾಲಂಟಿಯರ್ಸ್ ಇರಬಹುದು, ಅರೆ ವೈದ್ಯಕೀಯ ಮತ್ತು ವೈದ್ಯಕೀಯ ಸಿಬ್ಬಂದಿ, ನೂರ ಒಂದು ನೂರ ಎಂಟು ಆಂಬ್ಯುಲೆನ್ಸ್ ಸಿಬ್ಬಂದಿ, ಮಾಧ್ಯಮದವರು, ಹೀಗೆ ಗ್ರಾಮ ಪಂಚಾಯತಿ ಮೆಂಬರ್ಗಳಿಂದ ಹಿಡಿದು ಕಾನೂನು ಮಾಡುವ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳವರೆಗೆ ಎಲ್ಲರೂ ಕೂಡ ಈ ಸಮ್ಮೇಳನದಲ್ಲಿ ನೋಂದಣಿ ಮಾಡಬಹುದು. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಹರಿಪ್ರಿಯಾ ಅಂತ. ನಾನು ಜೀವರಕ್ಷಾ ಸಂಸ್ಥೆಯಲ್ಲಿ ಪ್ರೋಗ್ರಾಮ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ನಾನು ಇಲ್ಲಿ ನಿಮ್ಮೆಲ್ಲರಿಗೂ ಏನು ಹೇಳೋಕೆ ಟ್ರೈ ಮಾಡ್ತಾ ಇದ್ದೀನಿ ಅಂತಂದ್ರೆ, ಆಸ್ ಅ ಕಮ್ಯುನಿಟಿ ನಾವು ಹೇಗೆ ಈ ಒಂದು ಕಾನ್ಫರೆನ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ. ಆಸ್ ಅ ಕಮ್ಯುನಿಟಿ ಅಂತ ಬಂದಾಗ ನಮ್ದು ಮೊದಲನೇ ಆದ್ಯತೆ ಬರೋದು ನಾವೆಲ್ಲ ಈ ಕಾನ್ಫರೆನ್ಸ್ ಅಲ್ಲಿ ಆಸ್ ಅ ಪಾರ್ಟಿಸಿಪೆಂಟ್ ಅಥವಾ ಡೆಲಿಗೇಟ್ ಆಗಿ ಫಸ್ಟ್ ಪಾರ್ಟಿಸಿಪೇಟ್ ಮಾಡೋದು. ಆ ಹೇಗೆ ಮಾಡ್ಬೋದು ಅಂತಂದ್ರೆ, ಒಂದು ರಿಜಿಸ್ಟ್ರೇಷನ್ ಫೀ ಇರುತ್ತೆ. ಎರಡು ದಿನಕ್ಕೆ ಸಾ ನಾಲ್ಕು ಸಾವಿರದ ಐನೂರು ಮತ್ತೆ ಮೂರು ದಿನಕ್ಕೆ ಐದು ಸಾವಿರದ ಐನೂರು. ಈ ಅಮೌಂಟ್ ನ ತಗೊಂಡ್ರೆ ಬೇರೆ ಎಲ್ಲಾ ಕಾನ್ಫರೆನ್ಸಿಗೆ ಹೋಲಿಸಿದ್ರು ತುಂಬಾನೇ ಕಡಿಮೆ. ಫಸ್ಟ್ ಆಫ್ ಆಲ್ ನಮ್ದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್. ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ಗೆ ಎಲ್ಲದಕ್ಕೂ ಹೋಲಿಸಿದ್ರೆ ತುಂಬಾ ಕಡಿಮೆ ಇಟ್ಟಿದೀವಿ, ಯಾಕಂದ್ರೆ ಎಲ್ಲರಿಗೂ ಇದು ಎದುರಿಸಬೇಕು ಅಂತ. ಈ ಕಾರಣದಿಂದ ನಮಗೆ ಬೇರೆ ಎಲ್ಲಾ ಫೆಸಿಲಿಟೀಸಿಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕಾಗುತ್ತೆ. ಹೇಗೆ ಫೆಸಿಲಿಟೀಸ್ಗೆ ಸಪೋರ್ಟ್ ಬೇಕಾಗುತ್ತೆ ಅಂತಂದ್ರೆ, ನಮ್ದು ಪರ್ ಸೆಷನ್ ಸ್ಪಾನ್ಸರ್ಸ್ ಮಾಡ್ಬೋದು. ಸೊ ಒಂದು ಸೆಷನ್ಗೆ ನಿಮ್ಮ ಇಷ್ಟ ಬಂದವರ ಹೆಸರಲ್ಲಿ ಸ್ಪಾನ್ಸರ್ ಮಾಡ್ಬೋದು, ಇಲ್ಲ ಫೌಂಡರ್ಸು, ಇಲ್ಲ ನಿಮ್ಮ ತಂದೆ ತಾಯಿಯ ಒಂದು ನೆನಪಿಗೋಸ್ಕರ ಸ್ಪಾನ್ಸರ್ಶಿಪ್ ಅಂತಾನು ಮಾಡ್ಬೋದು. ಇಲ್ಲ ಪೂರ್ತಿ ಪ್ರೀ ಕಾನ್ಫರೆನ್ಸ್ ಅಂದ್ರೆ ಹತ್ತೊಂಬತ್ತನೇ ತಾರೀಕು ನಮ್ಮ ಸಂಸ್ ನಮ್ಮ ಕಾನ್ಫರೆನ್ಸಿನ ಪ್ರೀ ಕಾನ್ಫರೆನ್ಸ್ ನಡೀತಿದೆ ಇರಿಡಿಯಂ ಬಿಡದಿಯಲ್ಲಿ. ಸೊ ಆ ಪೂರ್ತಿ ಪ್ರೀ ಕಾನ್ಫರೆನ್ಸ್ ವರ್ಕ್ಶಾಪ್ ಅನ್ನ ನೀವು ಸ್ಪಾನ್ಸರ್ ಮಾಡ್ಬೋದು. ಇಲ್ಲ ಅಂತಂದ್ರೆ ನಮ್ಮ ಕಲ್ಚರಲ್ ಇವೆಂಟ್ಸ್ ಇದೆ, ಇಪ್ಪತ್ತನೇ ತಾರೀಕು ಬ್ಯಾಂಕ್ವೆ ಜೊತೆಗೆ ಕಲ್ಚರಲ್ ಇವೆಂಟ್ಸ್ ಇದೆ. ಸೊ ಆ ಒಂದು ಕಲ್ಚರಲ್ ಇವೆಂಟ್ ಕಂಪ್ಲೀಟ್ಲಿ ಸ್ಪಾನ್ಸರ್ ಮಾಡ್ಬೋದು. ಇಲ್ಲ ಅಷ್ಟು ದೊಡ್ಡ ದೊಡ್ಡ ಅಮೌಂಟ್ ನಮಗೆ ಸ್ಪಾನ್ಸರ್ ಮಾಡಕ್ ಆಗಲ್ಲ ಅಂತಂದ್ರೆ ಪರ್ ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ ಅಂದ್ರೆ ಇಲ್ಲ ನಾಲ್ಕು ಸಾವಿರದ ಐನೂರು ಇಲ್ಲ ಐದ್ ಸಾವಿರದ ಐನೂರು ಅರ್ಲಿ ಬರ್ಡ್ ರಿಜಿಸ್ಟ್ರೇಷನ್ಗೆ, ಅದಾದ ನಂತರಕ್ಕೆ ಐದ್ ಸಾವಿರದ ಐನೂರು ಬರೀ ಕಾನ್ಫರೆನ್ಸಿಗೆ, ಮತ್ತೆ ಆರ್ ಸಾವಿರದ ಐನೂರು ಪ್ರೀ ಕಾನ್ಫರೆನ್ಸ್ ಪ್ಲಸ್ ಕಾನ್ಫರೆನ್ಸ್ ಇರುತ್ತೆ. ಸೊ ಅದನ್ನ ನೀವು ಸ್ಪಾನ್ಸರ್ ಮಾಡ್ಬೋದು ಪರ್ ಕ್ಯಾಂಡಿಡೇಟ್ಗೆ. ಇದು ಯಾರಿಗೆ ನಾವು ಯೂಸ್ ಮಾಡ್ತೀವಿ ಅಂತಂದ್ರೆ ಕಾಮನ್ ಸಿಟಿಸನ್ಸ್, ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ, ಇಲ್ಲ ಸ್ಕೂಲ್ ಟೀಚರ್ಸ್, ಯಾರಿಗೆಲ್ಲ ಈ ಅಮೌಂಟ್ ನ ಅಫೋರ್ಡ್ ಮಾಡಕ್ಕಾಗಲ್ಲ, ಅಂದ್ರೆ ಅವ್ರಿಗೆ ಆ, ಬರೋಕೆ ತುಂಬಾ ಇಂಟ್ರೆಸ್ಟ್ ಇದೆ ಬಟ್ ದುಡ್ಡು ಯಾರಿಗೆ ಆಗ್ತಾ ಇಲ್ಲ ಅಂತ ಅಂತ ಕ್ಯಾಂಡಿಡೇಟ್ಸ್ಗೆ ನೀವು ಸ್ಪಾನ್ಸರ್ ಮಾಡ್ಬೋದು. ಇಲ್ಲ ನಮ್ಮಲ್ಲಿ ಇನ್ನೊಂದು ಆಪ್ಷನ್ ಏನಿದೆ ಅಂತಂದ್ರೆ ಸ್ಟಾಲ್ಸ್ ಅನ್ನ ಇಡ್ತಾ ಇದೀವಿ. ಪ್ರತಿ ಸ್ಟಾಲಿಗೆ ಇಷ್ಟು ಅಮೌಂಟ್ ಅಂತ ಫಿಕ್ಸ್ ಆಗಿದೆ. ಸೊ ನಿಮ್ದು ಏನಾದ್ರೂ ಮೆಟೀರಿಯಲ್ಸ್ ಇದ್ರೆ ಅಥವಾ ನಿಮ್ಮ ಒಂದು ಕಂಪನಿನ ಡಿಸ್ಪ್ಲೇ ಮಾಡಬೇಕು ಅಂತ ನಿಮ್ಗೆ ಏನಾದ್ರೂ ಆಸಕ್ತಿ ಇದ್ರೆ ನೀವು ಆ ಸ್ಟಾಲ್ಸ್ ಅಲ್ಲಿನೂ ಸ್ಟಾಲ್ಸ್ ಸ್ಪಾನ್ಸರ್ಶಿಪ್ ಅಂತ ಮಾಡ್ಬೋದು, ಪ್ಲಸ್ ನಿಮ್ಮ ಮೆಟೀರಿಯಲ್ಸ್ ಅನ್ನ ಅಲ್ಲಿ ಡಿಸ್ಪ್ಲೇ ಮಾಡ್ಬೋದು. ಸೊ ಈ ತರ ನಾವು ಫಸ್ಟು ಪಾರ್ಟಿಸಿಪೇಷನ್, ನಂತರ ನಮ್ಮ ಕಾನ್ಫರೆನ್ಸಿಗೆ ನೀವು ಒಂದು ಧನ ಸಹಾಯ ಏನ್ ನಿಮ್ಮ ಕೈಯಲ್ಲಾಗುತ್ತೆ, ನಿಮ್ಮ ಇಂಟ್ರೆಸ್ಟ್ ಏನಿದೆ ಆ ರೀತಿಯಲ್ಲಿ ನೀವು ನಮ್ಗೆಲ್ಲ ಸಹಕಾರ ನೀಡ್ಬೋದು. ನಿಮ್ಮೆಲ್ಲರೂ ನಾವು ಜೀವರಕ್ಷಾ ಸಂಸ್ಥೆಯ C B D M twenty twenty five ಕಾನ್ಫರೆನ್ಸಿಗೆ welcome ಮಾಡ್ತಾ ಇದ್ದೀವಿ. ಆ್ಯಂಡ್ ನಿಮ್ಮೆಲ್ಲರನ್ನ ನಿಮ್ಮೆಲ್ಲರ ಸಹಕಾರ ನಮಗೆ ತುಂಬ ತುಂಬ important. Thank you so much.